Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಇವಾಗ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಕಾರ್ನಾಗ ನಡ್ದೀವಿ ನೋಡಿರಿ. ಎಲ್ಲಿಗೆ ಹೋಗ್ತಾ ಇದ್ದೀವಿ, ಏನು ಮಾಡ್ತಾ, ಎದಕ್ಕೆ ಅಂತ ಅನ್ನೋದು ಕೂಡ ನಿಮ್ಗೆ ನಾನು ತೋರಿಸ್ತಾ ಹೋಗ್ತೀನಿ ರೀ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಈಗ ನಾವು ಅಮ್ಮ ಎಲ್ಲ ನಮ್ಮ ಮಕ್ಕಳು ಕಾರ್ ತೊಗೊಂಡು ನಡೆದೀವಿ ರೀ. ಎಲ್ಲಿಗಂತ ಹೇಳ್ತೇನೆ ರೀ. ಇದು ನೋಡಿರಿ, ನಮ್ಮೂರು ಪುರಸಭೆ ಏನದಲ್ಲ ರೀ, ಅಲ್ಲಿಂದ ಹೋಗ್ತಾ ಇರೋದು ರೀ. ಎಲ್ಲಿಗೆ ಹೋಗ್ತೀನಿ ಅನ್ನೋದು ಹೇಳ್ತಾ ಹೋಗ್ತೀನಿ. ನೀವು ಕೂಡ ವಿಡಿಯೋ ಸ್ಕಿಪ್ ಮಾಡದೆ ನೋಡ್ತಾ ಹೋಗಿ, ಹಾಗಾದರೆ ಅರ್ಥ ಆಗುತ್ತೆ ನಾವು ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅನ್ನೋದು ಕೂಡ ನಿಮ್ಗೆ ಶೇರ್ ಮಾಡ್ತೀನಿ. ಇದು ನೋಡಿರಿ, ಹಸಿರು ರೋಡ್ ಹತ್ರ ಇಲ್ಲಿ ಕಾರು ಪಾ ಇದು ನಿಂದ್ರಿಸ್ತಾರೆ ರೀ, ಪಾರ್ಕಿಂಗ್. ಹಂಗಾಗಿ ಇದು ನೋಡಿರಿ ಕುಂಬಾರಪೇಟೆ ನೋಡಿರಿ. ಇದು ಇವಾಗ ಈ ರೂಟಲ್ಲೇ ನಾವು ಹೋಗಬೇಕಾಗಿದೆ, ಅದಕ್ಕೋಸ್ಕರ ನಾನು ಈ ರೂಟ್ ತೋರಿಸ್ತಾ ಇದ್ದೀನಿ. ತುಂಬ ಸಲ ತೋರ್ಸೀನಿ ರೀ ಈ ರೂಟು. ಎಲ್ಲಿ ಅಂತಂದರೆ ಇದು ನೋಡಿರಿ, ಬಾಂಬೆ, ಪುನಾ, ಮಹಾರಾಷ್ಟ್ರ ಎಲ್ಲ ಕಡೆಯಿಂದನೂ ಕೂಡ, ಬೆಂಗಳೂರಲ್ಲಿ ಅಲ್ಲಿದ್ರೂ ಕೂಡ ಜನ ಈ ಟೈಮಲ್ಲಿ ಎಲ್ಲನೂ ಊರಿಂದ ಬಂದು ಜಾತ್ರೆಗೆ ಹೋಗ್ತಾರೆ ರೀ. ಯಾವ ಜಾತ್ರೆ ಅಂದ್ರೆ ತಿಂಥಿಣಿ ಮೌನೇಶ್ವರ ಜಾತ್ರೆ ಅಂತ ಅಂದ್ಬಿಟ್ಟು. ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡಿದ್ರಾಯ್ತು, ತೋರಿಸಿದ್ರಾಯ್ತು ಅಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಇವಾಗ ತಿಂಥಿಣಿ ಮೌನೇಶ್ವರ ಜಾತ್ರೆ ನಡೆಯುವ ಸ್ಥಳ ಬಂತು ನೋಡಿರಿ. ಜಾತ್ರೆ ಮುಗಿದು ಎರಡು ದಿನಕ್ಕೇನು ಮೂರು ಮೂರ್ನಾಲ್ಕು ದಿನಕ್ಕೆ ನಾವು ಹೋಗೀವ್ರಿ. ತುಂಬ ರಶ್ ಇರ್ತದೆ ರೀ, ನಿನ್ ನಿಲ್ಲಕ್ಕೆ ಜಾಗ ಸಿಗಲ್ಲ. ಇಲ್ಲಿ ಏನು ಫುಲ್ ಏನು ನೋಡ್ತಾ ಇದ್ರಲ್ಲ, ಇದು ಏನು ಪ್ಲೇಸ್ ಕಾಣಂಗಿಲ್ಲ ರೀ. ಅಷ್ಟೆಲ್ಲ ತುಂಬ ಜನ ಜಾತ್ರೆಯಲ್ಲಿ ಇರ್ತಾರೆ ರೀ. ಹಂಗಾಗಿ ನಾವು ಜಾತ್ರೆ ಮುಗಿದ ನಂತರನೇ ಹೋದ್ರಾಯ್ತು ಅಂದ್ಬಿಟ್ಟು ನಾನು, ನನ್ನ ತಂಗಿ, ಮಕ್ಕಳು, ಅಮ್ಮ ನಡ್ದೀವಿ ರೀ, ಬಂದೀವಿ ರೀ. ಹಾಗಾಗಿಬಿಟ್ಟು ಅಲ್ಲಿ ಹೋದ ನಂತರ ಹೆಂಗೆ ಏನು ಅನ್ನೋದು ಕೂಡ ನೋಡಿರಿ ತೋರಿಸ್ತಾ ಇದ್ದೀನಿ ನೋಡಿರಿ. ಇದು ಸ್ವೀಟ್ ಅಂಗಡಿಗಳು ಅದಾವೆ ನೋಡಿರಿ. ಮಂಡಕ್ಕಿ ಅವೇನಿರುತ್ತಲ್ಲ, ಜಿಲೇಬಿ, ಬಜ್ಜಿ ಅವೆಲ್ಲ ಮಾರ್ತಕ್ಕಂಥ ಸ್ಥಳ ನೋಡಿರಿ. ಇಲ್ಲಿಂದನೇ ತೋರಿಸ್ತಾ ಹೋಗ್ತಾ ಇದ್ದೀನಿ. ಹೋಗ್ಬೇಕಾದ್ರೆ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ. ಅಮ್ಮ ಅವರೆಲ್ಲ ಮುಂದ್ಗಡೆ ಹೋಗ್ಯಾರ್ರಿ, ನಡ್ದಾರ ನೋಡಿರಿ. ತಂಗಿ ಅಮ್ಮ ಹೊಂಟಾರ್ರಿ. ನಾನು ಇವಾಗ ವಿಡಿಯೋ ಮಾಡ್ಕೊಳ್ತಾ ನಡ್ದೀನಿ ನೋಡಿರಿ. ಚಿಕ್ಕ ಚಿಕ್ಕ ಅಂಗಡಿಗಳು ಅದು ಇದಾವೆ ನೋಡಿರಿ. ಇಲ್ಲಿ ಕಾಯಿ ಅವೆಲ್ಲನೂ ಮಾರ್ತಾ ಇದ್ದಾರೆ. ಇದು ದೇವಸ್ಥಾನ ಬಂತು ನೋಡಿರಿ. ಇಲ್ಲೇ ಕಾಯಿ ಅದು ತೊಗೊಂಡು ಆಲ್ರೆಡಿ ನಾವು ಅಲ್ಲಿಂದನೇ ತೊಗೊಂಡು ಬಂದಿದ್ವಿ ಕಾಯಿದು, ತೆಂಗದು. ಅಮ್ಮವರು ಮತ್ತು ತಂಗಿಯವರು ಹೋಗಿ ಒಡಿಸ್ತಾ ಇದ್ದಾರೆ. ನನ್ನ ಮಕ್ಕಳು ಅಲ್ಲಿಂದ ಬಂದಾರಲ್ರಿ, ಅವ್ರಿಗೆ ಸ್ವಲ್ಪ ಕಾರೊಳಗೆ ಬಂದರೆ ಸ್ವಲ್ಪ ವಾಮಿಟ್ ಆಗುತ್ತೆ ರೀ. ಹಂಗಾಗ್ಬಿಟ್ಟು ಅಮ್ಮ ಅವರು ಅಲ್ಲಿ ಒಳಗೆ ಹೋಗ್ಯಾರ. ಅವನು ಸ್ವಲ್ಪ ತಲೆ ತಿರುಗ್ತಾ ಐತೆ, ಚಕ್ಕರ್ ಹೊಂಟದ ಅಂತ ಹೇಳಿದ್ರಿ. ಅದಕ್ಕೋಸ್ಕರ ಇಲ್ಲೇ ನಿಂತೀವಿ ರೀ ನಾವು. ಅಮ್ಮವರು ಅಲ್ಲಿ ಒಳಗಡೆ ಹೋಗ್ಬಿಟ್ಟು ಕಾಯಿ ಅದು ಹೊಡ್ಕೊಂಬರಕ್ಕೆ ಹೋಗ್ಯಾರ ರೀ.
ನೋಡಿ ಫ್ರೆಂಡ್ಸ್, ಈ ಕಡೆ ನದಿ ಇರೋದು. ಇಲ್ಲಿ ಸ್ನಾನಕ್ಕೂ ಜಾತ್ರೆ ಟೈಮಲ್ಲಿ ನೋಡ್ಬೇಕ್ರಿ, ಫುಲ್ ಅಲ್ಲಿ ಹೋಗಕ್ಕೆ ದಾರಿನೇ ಕಾಣಿಸಂಗಿಲ್ಲ ರೀ. ಇದೆಲ್ಲಾನು ಫುಲ್ಲು ಜನ ತುಂಬಿರುತ್ತೆ ನೋಡಿ ಫ್ರೆಂಡ್ಸ್. ಇಲ್ಲಿ ಎಲ್ಲಾನು ಸ್ನಾನಕ್ಕೆ ಹೋಗ್ತಾರೆ ಜನ ಎಲ್ಲ. ಈ ಕಡೆ ನದಿ ಅದ ರೀ, ನದಿ ಹತ್ರ ಹೋಗಿ ಸ್ನಾನ ಅದು ಮುಗಿಸ್ಕೊಂಡು ಬರ್ತಾರೆ ನೋಡಿ. ಎಷ್ಟು ಚೆನ್ನಾಗಿ ಇದೆ ನೋಡ್ರಿ ಮೂರ್ತಿ ಅದು ಅಲ್ಲಿ. ಅದಕ್ಕೋಸ್ಕರ ನಿಮಗೂ ಕೂಡ ತೋರಿಸಿದ್ರಾಯ್ತು ನದಿ ಅಂತ ಅಂದ್ಬಿಟ್ಟು ನಾನು ತೋರಿಸ್ತಾ ಇದ್ದೇನೆ ರೀ. ನೀರು ಕಡಿಮೆ ಆಗೈತ್ರಿ. ಇಲ್ಲಿ ತೆಪ್ಪಗಳು ಏನು ಕಾಣಿಸ್ತಾವೆ ನೋಡ್ರಿ, ಅಲ್ಲಿಂದಾನೇ ಆ ಕಡೆ ಇನ್ನೊಂದು ಗುಡಿಗೆ ಹೋಗ್ಬೇಕ್ರಿ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ನೆಕ್ಸ್ಟ್ ವಿಡಿಯೋದಾಗ ತೋರಿಸ್ತೀನಿ ರೀ ನಿಮ್ಗೆ. Take care.